ಆಯ್ತು, ಲಕ್ಷ್ಮಣ್ ಸವದಿ.
ಧರ್ಮಸ್ಥಳದ ಒಂದು ಜಾಗೃತ ದೇವಸ್ಥಾನದ ಬಗ್ಗೆ ಒಂದು ವಿಷಯವನ್ನಿಟ್ಕೊಂಡು ತನಿಖೆ ಆಗಲಿ ಮತ್ತು ಇಲ್ಲಿವರೆಗೆ ಸಾಕಷ್ಟು ಜನ ಎಲ್ಲ ಹಿರಿಯ ಶಾಸಕರು ಮತ್ತು ಅನುಭವಿ ಶಾಸಕರು ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ದಾರೆ. ಅದಕ್ಕೆ ತನಿಖೆ ಬಗ್ಗೆ ಸೂಕ್ಷ್ಮವಾಗಿರ್ತಕ್ಕಂಥ ವಿಷಯಗಳ ಬಗ್ಗೆನೂ ಕೂಡ ಗೃಹ ಸಚಿವರು ಒಂದು ಒಳ್ಳೆಯ ಹೇಳಿಕೆಗಳನ್ನು ಕೂಡ ಇಲ್ಲಿ ಮಂಡನೆಯನ್ನು ಮಾಡಿದ್ದಾರೆ. ನಮಗೆಲ್ಲರಿಗೂ ಕೂಡ ಗೌರವ ಇದೆ. ಯಾವುದೇ ಪಕ್ಷ, ಪಂಥ, ಜಾತಿ, ಮತ ಇವು ಯಾವುದನ್ನು ಬದಿಗಿಟ್ಕೊಂಡು ಇಡೀ ಸದನ ನಾವೆಲ್ಲರೂ ಕೂಡ ಆ ಧರ್ಮಸ್ಥಳದ ಬಗ್ಗೆ ಅತ್ಯಂತ ಗೌರವವನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ನಡ್ತಕ್ಕಂಥ ಒಂದು ಪರಂಪರೆಯಲ್ಲಿ ನಾವು ಹೋಗ್ತಾ ಇದ್ದೀವಿ.
ಈಗ ಕ್ಲಾರಿಫಿಕೇಶನ್ ಕೇಳಿ.
ನನ್ನ ಕಳಕಳಿ ಏನಂದ್ರೆ, ಇದನ್ನ ಜಾಸ್ತಿ ನೀವು ಚರ್ಚೆ ಮಾಡ್ಲಿಕ್ಕೆ ಬಿಟ್ರೆ, ನಮ್ಮ ಸ್ನೇಹಿತರು ಹೇಳಿದ್ರಲ್ಲ, ಅನೇಕ ಬೇರೆ ಬೇರೆ ದೇಶದ ಚಾನಲ್ಗಳಲ್ಲಿ ಇದು ಪ್ರಚಾರ ಆಗ್ತಾ ಇದೆ, ಅಲ್ಲಿ ಜನ ಬರ್ತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ. ಇನ್ನು 2 ದಿವಸ ಇಲ್ಲೇ ಇದನ್ನ ಚರ್ಚೆ ಮಾಡ್ಕೋತ ಕೂತ್ರೆ ಯಾವ ದೇಶನೂ ಕೂಡ ಇದನ್ನ ಬಿಡೋದಿಲ್ಲ, ಎಲ್ಲರೂ ಚರ್ಚೆ ಮಾಡ್ತಾರೆ.
ಓಕೆ,
ನಮಗೇನಾದ್ರೂ ನಿಜವಾದ ಗೌರವ ಇದ್ರೆ, ಆ ದೇವಸ್ಥಾನದ ಬಗ್ಗೆ ನಮಗೆ ಕಳಕಳಿ ಇದ್ರೆ ಚರ್ಚೆ ಇದನ್ನ ಮುಗಿಸಿ, ಈ ಚರ್ಚೆ ಮುಗಿಸ್ಕೊಂಡು ಸರ್ಕಾರದ ಮೇಲೆ, ನಮ್ಮ ಗೃಹ ಸಚಿವರ ಮೇಲೆ ಒಂದು ವಿಶ್ವಾಸ ಇಡೋಣ.
ನಿಲ್ಲಿಸಿ.
ಅವ್ರು 15 ದಿವಸ ತಿಂಗಳದಲ್ಲೋ ಏನು ವರದಿ ತರ್ತಾರೋ ಆ ವರದಿ ತಂದ ಮೇಲೆ ನಾನು ಗೃಹ ಸಚಿವರಿಗೆ ಇಷ್ಟೇ ವಿನಂತಿ ಮಾಡ್ತೀನಿ, ಇವತ್ತು ನಾವು ನೋಡಲಿಕ್ಕೆ ಮೇಲ್ನೋಟಕ್ಕೆ ಇದು ಸುಳ್ಳ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಅರಿವಾಗಿದೆ. ಇದರ ಹಿಂದೆ ಇರ್ತಕ್ಕಂಥ ಯಾರು ಜನ ಇದ್ದಾರೆ, ಈಗೇನು ನಮ್ಮದು SIT ಮಾಡಿರ್ತಕ್ಕಂಥ ವೆಚ್ಚ ಇದೆ, ಅಧಿಕಾರಿಗಳಿರ್ಬೋದು, ಅಲ್ಲಿ ಆಗಿರ್ತಕ್ಕಂಥ ವೆಚ್ಚ ಇದು, ಅದನ್ನ ಬರ್ಸ್ತಕ್ಕಂಥ ಕೆಲಸ ಅವ್ರ ಮುಖಾಂತರ ಮಾಡಿಸಿರೋದು. ಅಂದ್ರೆ ಇಡೀ ದೇಶಕ್ಕೆ ಒಂದು ಸಂದೇಶ ಹೋಗುತ್ತೆ. ಯಾಕಂತಂದ್ರೆ ಇಂಥ ಸಮಾಜಘಾತುಕ ಶಕ್ತಿಗಳ ವಿಚಾರಗಳನ್ನು ಇಟ್ಕೊಂಡು ಇಂಥ ವಿಚಾರಗಳನ್ನು ಉದ್ಭವ ಮಾಡಿ ಅನೇಕ ಕಡೆ ಇಂಥ ವಿಷಯಗಳನ್ನು ಹುಟ್ಟುಹಾಕಿ ಸಮಾಜದಲ್ಲಿ ಅಶಾಂತಿಯನ್ನ ಬಿತ್ತತಕ್ಕಂಥ ಕಾರ್ಯಗಳಿಗೆ ನಿಲ್ಲಬೇಕಾದ್ರೆ ಯಾರು ಸುಳ್ಳು ಆರೋಪಗಳನ್ನು ಮಾಡಿ ಈ ಗೊಂದಲವನ್ನು ಸೃಷ್ಟಿ ಮಾಡಿದರೆ ಅವನ ಮೇಲೂ ಕೂಡ ಕ್ರಮ ತಗೊಳ್ತಕ್ಕಂಥದ್ದು ಸರ್ಕಾರ ಮುಖಾಂತರ ಆಗಲಿ ಅಂತೇಳಿ ನಾನು ಕೇಳ್ಕೊತೀನಿ.
ಸುಧಾಕರ್ ಅವರೇ, ಓಕೆ ಸರಿ. ಸವದಿ ಅಲ್ಲ, ಅರಗ ಜನದ್ದು ಒಂದು ನಿಮಿಷ, ಬೇಗ ಬೇಗ ಫಾಸ್ಟ್ ಫಾಸ್ಟ್.
ಮಾನ್ಯ ಅಧ್ಯಕ್ಷರೇ, ನಮ್ಮ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ. ಇವತ್ತು ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶದ ಧರ್ಮಸ್ಥಳದ ಭಕ್ತರು ಬಹಳ ಕುತೂಹಲದಿಂದ ಕಾಯ್ತಾ ಇದ್ರು.
ನಮ್ಮ ಗೃಹ ಸಚಿವರ ಬಾಯಲ್ಲಿ ಏನೇನೋ ಇನ್ಫಾರ್ಮೇಷನ್ಗಳು ಬರ್ತದೆ, ಏನು ಸತ್ಯ ಇದೆ ತಿಳ್ಕೊಳ್ಳೋಣ ಅಂತ. ಆದರೆ ಗೃಹ ಸಚಿವರ ಒಂದು ಹೇಳಿಕೆ ಏನಿದೆ ಭಾಳ ಸಪ್ಪೆ ಆಗಿತ್ತು.
ಕ್ಲಾರಿಫಿಕೇಶನ್ ಕೇಳಿ.
ಇದು ನಿರಾಶಾದಾಯಕ. ಈ ಸಂದರ್ಭದಲ್ಲಿ ಎಲ್ಲದನ್ನೂ ಹೇಳಲಿಕ್ಕಾಗ್ತದೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನಾನು ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥವ್ನು, ಎಲ್ಲವನ್ನೂ ಹೇಳೋಕ್ಕಾಗಲ್ಲ. ಆದರೆ ಒಂದಷ್ಟು ಸಂಗತಿಗಳನ್ನು ಬೆಳಕು ಚೆಲ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ. ಈ ಸಂದರ್ಭದಲ್ಲಿ ನನ್ನ ಕ್ಲಾರಿಫಿಕೇಶನ್ ಇಷ್ಟೇ ಮಾನ್ಯ ಗೃಹ ಸಚಿವರೇ. ಸಹಜವಾಗಿ ಒಂದು ಕಂಪ್ಲೇಂಟ್ ಕೊಟ್ಟವಾಗ ಪೊಲೀಸ್ ಅಧಿಕಾರಿ ಇರ್ಬೋದು ಅಥವಾ SIT ಇರ್ಬೋದು, ಇವತ್ತು ಕೋರ್ಟಿಂದ ಬಂದಿದೆ, 164 ಸ್ಟೇಟ್ಮೆಂಟ್ ಆಗಿ ಬಂದಿದೆ, ಏನೂ ಇರಲಿ, ಕೋರ್ಟ್ ಇಂಥದ್ದೇ ನಿರ್ದಿಷ್ಟವಾಗಿ ಹೀಗೆ ಮಾಡುವಂತ ಏನು ಹೇಳಲಿಲ್ಲ, ಎನ್ಕ್ವೈರಿ ಮಾಡಿ ಅಂತ ಹೇಳಿದೆ. ಆ ಸಂದರ್ಭದಲ್ಲಿ ಕಂಪ್ಲೇಂಟ್ದಾರ ಎಷ್ಟು ಜಿನೈನ್ ಅಂತೇಳಿ ಹೇಳಿ ನೋಡಬೇಕಾಗಿತ್ತು. ಇದನ್ನು ನೋಡಲಿಲ್ಲ ಆರಂಭದಲ್ಲಿ.
ಆಯ್ತು,
ಅವನು ಜಿನೈನ ಅಂತ, ಅವನು ಯಾತಕ್ಕಾಗಿ ಹೇಳಕ್ ಬರ್ತಾನೆ, ಅವನ ಹಿನ್ನೆಲೆ ಏನು, ಇದನ್ನು ಅರ್ಥ ಮಾಡ್ಕೊಂಡಾನೆ.
ಓಕೆ
ಈ ಪೂರ್ವಾಪರ ಎನ್ಕ್ವೈರಿನೇ ಆಗದೆ ಇದ್ರೆ, ಅವ್ರು ಎನ್ಕ್ವೈರಿ ಮಾಡಿದಾರೆ ಬಿಟ್ಟಿದ್ದಾರೆ ಹೇಳಬೇಕಾಗಿತ್ತು ಇವತ್ತು, ಅವ್ರು ಹೇಳಲಿಲ್ಲ. ಅದಕ್ಕಾಗಿ ನಾನು ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀನಿ. ಅವನ ಬಗ್ಗೆ ಏನೂ ಇಲ್ಲ. ಅವನು ಕೇಳಿದ್ರೆ ಇವತ್ತು ಉಲ್ಟಾ ಹೊಡೆದಿದ್ದಾನೆ ಅಂತೇಳಿ ಹೇಳಿ ಮೀಡಿಯಾದಲ್ಲಿ ಬರ್ತಾ ಇದೆ, ಗೊತ್ತಿಲ್ಲ. ನನಗೆ ಯಾರೋ ಒತ್ತಡ ಹಾಕಿದ್ದಾರೆ, ನನಗೆ ಯಾರೋ ಮನೆ ಅದೇ ಇದನ್ನು ಆರಂಭದಲ್ಲಿ ಮಾಡಬೇಕಾಗಿತ್ತು ಅಂತ ನನ್ನ ಅನಿಸಿಕೆ.
ಓಕೆ, ಆಯ್ತು, ಮುಂದಕ್ಕೆ ಹೋಗಿ ಕ್ಲಾರಿಫಿಕೇಶನ್ ಕೇಳಿ. ಓಕೆ,
ಆಗ ಅವನು ಭಯಭೀತನಾಗ್ತಾ ಇದ್ದ, ಅಥವಾ ತಾನು ಸುಳ್ಳು ಹೇಳ್ತಾ ಇದ್ದೀನಿ, ತಪ್ಪು ಹೇಳ್ತಾ ಇದ್ದೀನಿ ಅಂತ ಬಾಯ್ ಬಿಡ್ತಿದ್ದ. ಆಗ ಇಷ್ಟು ಉದ್ದ ಎಳೆಯುವಂಥ ಅವಶ್ಯಕತೆ ಇಲ್ಲ. ಒಟ್ಟಾರೆ ಇಲ್ಲಿ ಇವತ್ತಿನವರೆಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಆಚೆ ಕಡೆ ಈಚೆ ಕಡೆ ಎಲ್ಲರೂ ಹೇಳಿದ್ದು ಅದನ್ನೇ. ಇದು ಹಿಂದಕ್ಕೆ ಒಂದಷ್ಟು ಜನ ವಿಕೃತ ಮನಸ್ಸಿನ ವ್ಯಕ್ತಿಗಳಿದ್ದಾರೆ. ಅವರ ಹಣದಂಥ ಬಲೆಗೆ ಎಲ್ಲರೂ ಕೂಡ ಓಡಾಡುವಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಸೇಮ್ ಆಯ್ತು. ನೆಕ್ಸ್ಟ್ ಹೊಸ ಸಬ್ಜೆಕ್ಟ್
ಸರ್ಕಾರ ಕೂಡ ಬೆಂಡಾಯಿತು, ಏನೋ ಇರಬಹುದು ಅಂತ. ನಾನು ಸರ್ಕಾರದ ಬಗ್ಗೆ ದೋಷ ಕೊಡೋದಿಲ್ಲ, ಆದರೆ ಏನೋ ಇರ್ಬೋದು, ನಾವ್ಯಾಕೆ ಅದನ್ನು ನಿಷ್ಠುರ ಹೊತ್ಕೊಳ್ಬೇಕು, SIT ರಚನೆ ಮಾಡೋಣ ಅಂತ ಹೇಳಿ ಮಾಡಿದ್ರು. ನನಗೆ ಅನಿಸ್ತದೆ ಇನ್ನೊಂದು ನೂರಾರು ಹೆಣಗಳನ್ನು ಹೊತ್ತು ಹೂಳಿದ್ದೀನಿ ಅಂತ ಹೇಳ್ತಾನೆ. ಅವನ ಹತ್ರ ಅವತ್ತು ಬಾಯಿ ಬಿಡಿಸ್ಬೋದಾಗಿತ್ತು. ಯಾವ ಹೆಣ ಅದು? ನೂರಾರು ಹೆಣಗಳಿರ್ಬೇಕಾದ್ರೆ ಅಲ್ಲಿ ಸತ್ತಿರಬೇಕು, ಯಾರೋ ಮಿಸ್ಸಿಂಗ್ ಆಗಿರಬೇಕು, ಯಾರೋ ಕಂಪ್ಲೇಂಟ್ ಕೊಡಬೇಕಾಗಿತ್ತು. ಇದನ್ನು ತನಿಖೆ ಮಾಡಬೇಕಾಗಿತ್ತು ಮೊದಲು. ನೂರಾರು ಶವಗಳು ಯಾವುದದು? ಯಾರಾದರೂ ಒಂದು ಯಾವ್ದಾರು ಕಂಪ್ಲೇಂಟ್ ಇದೆಯಾ? ಏನೂ ಇಲ್ಲ. ಯಾವುದೋ ಒಂದು ಹೊಂಡದಲ್ಲಿ ಒಂದು ಸ್ವಲ್ಪ ಬೋನ್ ಸಿಕ್ಕಿದೆ ಅನ್ನುವಂಥದ್ದು, ಮತ್ತೆ ಯಾವನು ಅವನು ತೋರಿಸದೇ ಇದ್ದಂಥ ಗುಡ್ಡದ ಮೇಲೆ ಒಂದು ಬೋನಿನ ಇದು ಸಿಕ್ಕಿದೆ ಅನ್ನುವಂಥದ್ದು ಎರಡು ಬಿಟ್ಟರೆ ಇಷ್ಟು ಹೊಂಡ ತೆಗೆದಿದ್ದೀರಿ, ಏನೂ ಸಿಕ್ಕಲಿಲ್ಲ. ಒಂದು 2-3 ಹೊಂಡ ತೆಗೆಯುವಾಗ ಅವನಿಗೆ ಹೇಳ್ಬೇಕಾಗಿತ್ತು, ನೀನು ಸುಳ್ಳು ಯಾಕೆ ಹೇಳ್ತೀಯ ಅಂತ.
ಈಗ ಈಗ
ಬಿಗಿ ಮಾಡಿದ್ರೆ ಬಹುಶಃ
ಈಗ ಅವರು ಕೊಟ್ಟ ಉತ್ತರದಲ್ಲಿ ಸರಿ ಉಂಟಾ ಇಲ್ವಾ, ಅದೇನಾದ್ರು ಕ್ಲಾರಿಫಿಕೇಶನ್ ಹಾಗೆ ಮಾಡ್ಬೋದು, ಇದೆ ಮಾಡ್ಬೋದು, ಎಲ್ಲ ಮಾಡ್ಬೋದಿತ್ತು.
ನನ್ನ ಸರ್, ಇದು ಸಾರ್ವಜನಿಕವಾಗಿ ಏನು ಜನಕ್ಕೆ ಅನುಮಾನ ಏನಿದೆ ಅದನ್ನು ನಾನು ಹೇಳ್ತಾ ಇದ್ದೀನಿ.
ಅದು ಈಗೆಂತ ಮಾಡೋದು ಈಗ? ಹಾಂ ಸರಿ ಸರಿ, ಅಲ್ಲ ಕರೆಕ್ಟ್, ಅಲ್ಲ ಅವರು ಅದು ಕ್ಲಾರಿಫಿಕೇಶನ್
ನಾನು ಉದ್ದ ಭಾಷಣ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಹಾಗಾಗಿ ಮಿಸ್ಸಿಂಗ್ ಎಷ್ಟು ಜನ ಇದ್ರು ಮತ್ತೆ ಎಲ್ರಿಗೂ ಕೂಡ ಗೊತ್ತಿದೆ ಅಧ್ಯಕ್ಷರೇ, ಒಂದು ಶವನ ಗುಡ್ಡದ ಮೇಲೆ ಒಬ್ಬ ಹೊತ್ತು ಹೂಡ್ಲಿಕ್ಕೆ ಸಾಧ್ಯವಾ?
ಅದು ಮೊನ್ನೆ ಮಾತಾಡಿ ಚರ್ಚೆಯಲ್ಲಿ ಮಾತಾಡಿದ್ರಿ ಮೊನ್ನೆ.
ಒಬ್ಬ ಮನುಷ್ಯ 8 ಅಡಿ ಆಳ ತೆಗಿಲಿಕ್ಕೆ ಸಾಧ್ಯವಾ? ಇದು ಎನ್ಕ್ವೈರಿ ಆಗಿದ್ರೆ ಆತ ಏನ್ ಹೇಳ್ತಿದ್ದೆ ಅಂತ ಹೇಳಿ ಅದರ ಆಧಾರದ ಮೇಲೆ ಇದನ್ನು ಮುಂದುವರಿಸುವಂತ ಅವಶ್ಯಕತೆ ಏನೂ ಇರಲಿಲ್ಲ.
ಓಕೆ
ಮತ್ತೆ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಕುಟುಂಬದ ಬಗ್ಗೆ ಅವಹೇಳನ ಮಾಡುವಂಥದ್ದೇ ಇದರ ಹಿಂದಕ್ಕಿರುವಂಥ ಉದ್ದೇಶ, ಅವ್ರನ್ನ ಡಿಫೇಮ್ ಮಾಡುವಂಥದ್ದು ಇದರ ಹಿಂದಕ್ಕೆ ಇರುವಂಥ ಉದ್ದೇಶ ಅಂತ ಹೇಳಿ ನಮ್ಮ ಎಲ್ರಿಗೂ ಕೂಡ ಗೊತ್ತಿದೆ.
ಓಕೆ ಸರ್,
ಮಧ್ಯದಲ್ಲಿ ಒಬ್ಬ ಹೆಣ್ಮಗಳು ಬರ್ತಾಳೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಅಲ್ಲಲ್ಲ ವಯಸ್ಸಾದಂಥ ಹೆಣ್ಮಗಳು ಬರ್ತಾಳೆ.
ಮೊನ್ನೆ ಚರ್ಚೆಯಲ್ಲಿ ಎಲ್ಲ ಹೇಳಿದ್ದೀರಿ ನೀವು, ಗೊತ್ತಾಯಿತು.
ಅವಳು ಹೇಳ್ತಾಳೆ, ನನ್ನ ಮಗಳು ಇಲ್ಲಿ ಬಂದು ಸತ್ತೋಗಿದ್ದಾಳೆ, ಅಸ್ಥಿಯನ್ನು ಕೊಡಿಸಿ, ಆ ಬೋನನ್ನು ಏನಾರು ಕೊಡಿಸಿ ಅವಳಿಗೊಂದು ಸದ್ಗತಿ ಕೊಡಬೇಕು ಅಂತ ಮೀಡಿಯಾದ ಎದುರುಗಡೆ ಅಳ್ತಾಳೆ, ಭಾವುಕಳಾಗ್ತಾಳೆ. ನಮಗೆ ನೋಡಿದಂಥವ್ರಿಗೆ ನಮಗೆ ಹೊಟ್ಟೆ ಉರಿಯುತ್ತೆ, ಏನೋ ಆಗಿದೆ ಇಲ್ಲಿ ಅಂತ. ನೀವು ತಕ್ಷಣ ಆ ಹೆಣ್ಮಗಳನ್ನು ವಶಕ್ಕೆ ತಗೊಂಡು ನಿನ್ನ ಮಗಳು ಎಲ್ಲಿ ಹುಟ್ಟಿದ್ದು, ನಿನ್ನ ಮಗಳು ಎಲ್ಲಿ ಓದಿದ್ದು ಶುರು ಮಾಡಿ. ಯಾಕಂದ್ರೆ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಅಧ್ಯಕ್ಷರೇ, ನನ್ನ ತಾಲೂಕಿನ ಪಕ್ಕದ ರಿಪ್ಪನ್ಪೇಟೆಯವಳು, ಅಲ್ಲಿದ್ದಂಥ ಹೆಣ್ಮಗಳು, ಆ ರೀತಿಯ ಮಗಳೇ ಇಲ್ಲೇ ಇರಲಿಲ್ಲ ಅವಳಿಗೆ ಅಂತೇಳಿ ಹೇಳುವಂಥದ್ದು ಈಗ ಗೊತ್ತಾಗ್ತಾ ಇದೆ.
ಈಗ ಮೊನ್ನೆ ಚರ್ಚೆಯಲ್ಲಿ ಹೇಳಿದ್ದೀರಿ, ಈಗ ಕ್ಲಾರಿಫಿಕೇಶನ್ ಕೇಳಿ. ಈಗ ಮೊನ್ನೆದೆಲ್ಲ ಚರ್ಚೆಯಲ್ಲಿ ಎಲ್ಲ ವಿಷಯ ಚರ್ಚೆಯಲ್ಲಿ ಮೊನ್ನೆ ಮಾತಾಡಿದ್ದಾವು.
ನಾನು ಅದನ್ನೇ ಹೇಳೋದು ಸರ್ ಒಂದು ನಿಮಿಷ ನನಗೆ ಅವಕಾಶ ಕೊಡಿ, ನಾನು ನಿಮ್ಮ ಮಧ್ಯೆ ಪ್ರವೇಶ ಮಾಡಬೇಡಿ. ನಾನು ಹೇಳೋದು, ಅವಳನ್ನು ಅಲ್ಲೇ ವಶಕ್ಕೆ ತಗೊಂಡು ಇದಿಷ್ಟನ್ನ ಎನ್ಕ್ವೈರಿ ಮಾಡಿದ್ರೆ ಹೊಸ ಹೊಸ ವೇಷಗಳು ಬರುವಂಥದ್ದನ್ನ ನೀವು ತಪ್ಪಿಸ್ಬೋದಾಗಿತ್ತು.
ಹೌದು,
ಏನಾಗಿದೆ, ಈಗೊಂದು 15-20 ದಿವಸದಿಂದ ಮೀಡಿಯಾದಲ್ಲಿ ಸರಾಗವಾಗಿ ಬರ್ತಾ ಇದ್ದಾರೆ. ಇದರ ಪರಿಣಾಮ ಅಂತಾರಾಷ್ಟ್ರೀಯ ಮೀಡಿಯಾಗಳಲ್ಲಿ ಈಗಾಗಲೇ ಹೇಳಿದ್ರು, ಬರ್ತಾ ಇದೆ, ಚರ್ಚೆ ಆಗ್ತಾ ಇದೆ. ಒಂದು ಭಾವನಾತ್ಮಕವಾಗಿ ಅದರ ಜೊತೆಗೆ ನಾವೆಲ್ಲ ಇದ್ದೇವೆ. ನಮ್ಮ ಕುಟುಂಬದಲ್ಲಿ ಏನಂದ್ರೆ ಅಧ್ಯಕ್ಷರೇ, ನಾವು ಪ್ರತಿ ವರ್ಷ ಯುಗಾದಿ ಹಬ್ಬದ ದಿನ ಕುಟುಂಬದವರೆಲ್ಲ ಸೇರಿ ಒಂದು ಕಾಣಿಕೆ ಕಟ್ತೀವಿ ಧರ್ಮಸ್ಥಳಕ್ಕೆ. ಇದು ಹುಂಡಿ ತಿರುಪತಿಗೆ ಅಂತ. ನಮ್ಗೆ ಯಾರು ಹೋಗ್ಲಿಕ್ಕೆ ಆಗೋದಿಲ್ಲ, ಅದು ತುಂಬಿದ್ರೆ ಹೋಗೋರು ಯಾರು ಇದ್ದರೆ ಅವ್ರ ಹತ್ರ ಕೊಟ್ಟು ಕಳಿಸಿ ಪ್ರಸಾದ ತನ್ನಿಯಪ್ಪ ಅಂತ ಹೇಳ್ತೀವಿ. ಇಷ್ಟೊಂದು ಭಾವನಾತ್ಮಕವಾಗಿ ನಮ್ಮ ನಡುವೆ ಲಕ್ಷಗಟ್ಟಲೆ ಕುಟುಂಬಗಳು ಇವತ್ತು ಹೇಳಿದ್ರು ಗೌಡರು ಇವರೆಲ್ಲರೂ, ಅದರ ಜೊತೆಗಿದ್ದೇವೆ ನಾವು. ಏನಾಗ್ತದೆ ಅಂದರೆ ಸ್ವಲ್ಪ ದಿನದಿಂದ ಭಾಳಷ್ಟು ಜನಕ್ಕೆ ಒಂದು ಆತಂಕ, ನಾವು ಯಾವುದನ್ನು ನಂಬಿದ್ದೇವೆ ಅದು ಸರಿ ಇಲ್ವೋ ಸರಿ ಇದೆಯಾ ಅನ್ನುವಂಥ ಒಂದು ಭಾವನೆ. ಇಷ್ಟೊಂದು ಉದ್ದ ಎಳೆಯುವ ಅವಶ್ಯಕತೆ ಇರಲ್ಲ.
ಕ್ಲಾರಿಫಿಕೇಶನ್ ಕೇಳಿ ಸರ್.
ಇದನ್ನು ಶಾರ್ಟ್ ಕಟ್ ಮಾಡಲಿಕ್ಕೆ ನಿಮಗೆ ಬರ್ತಿತ್ತು, ಇಷ್ಟರೊಳಗಾಗಿ ಅವರನ್ನು ಮುಖವಾಡ ಕಳಿಸ್ಲಿಕ್ಕೆ ನಿಮಗೆ ಬರ್ತಿತ್ತು.
ಓಕೆ
ಅವಕಾಶವನ್ನು ನೀವು ಮಾಡಲಿಲ್ಲ. ಮತ್ತು ಅವನಿಗೆ ಅವನು ಹೇಳ್ದಾಗೆ SIT ಕೇಳ್ತಾ ಇದೆಯೇನೋ ಅಂತ ಭಾವನೆ ಏನು ಬರ್ತಾ ಇದೆ, ಇದು ಸರಿಯಾಗಲಿಲ್ಲ ಇದು.
ಸತೀಶ್, ಆಯ್ತು.